ಯಾರಾದ್ರೂ ನೋಡಿದ್ದೀರಾ? ನೋಡಿದ್ರೆ ಕಮೆಂಟ್ ಮಾಡಿ ಆಯ್ತಾ.
ನೋಡಿ, ಮೂಲಂಗಿ ಹೂವು, ಅದಕ್ಕೆ ಸಣ್ಣದಾಗಿ ಮುಜಂಟಿ ಬಂದಿದೆ. ಮುಜಂಟಿ ಅಂತ ಹೇಳಿದ್ರೆ ನಮ್ಮ ಭಾಗದ್ದು.
ನೋಡಿ, ಇದು ಜೀರಿಗೆ ಮೆಣಸು ಅಂತ. ನಮ್ಮಲ್ಲಿ ಮೆಣಸು ತುಂಬಾ ಆಗ್ತದೆ. ಈಗ ಹೇಳ್ತಾರೆ ಮೆಣಸು ರೇಟ್ ಅಬೋ ರೇಟ್ ರೇಟ್ ಅಂತ.
ಅವರವ್ರ ಮನೆಯಲ್ಲಿ ಸಪೋರ್ಟ್ ಮಾಡದೆ ಇನ್ಯಾರು ಬೇರೆಯವ್ರ ಮನೆಯಲ್ಲಿ ಸಪೋರ್ಟ್ ಮಾಡಿ ನಿರೀಕ್ಷೆ ಮಾಡ್ಲಿಕ್ಕೆ ಆಗ್ತದೆ? ಒಳ್ಳೆ ಕೆಲಸಕ್ಕೆ ಸಪೋರ್ಟ್ ಮಾಡೋದು ಎಲ್ಲರ ಕರ್ತವ್ಯ.
ಕಳೆದ ಸರ್ತಿ ಒಂದು ಮೂವತ್ತು ಬಗೆಯ ತರಕಾರಿ, ಮೂವತ್ತು ಮೂವತ್ತೈದು ಬಗೆಯ ತರಕಾರಿ ಅಂತ ನಾನು ಟೆರೆಸ್ ಅಲ್ಲಿ ಮಾಡಿದ್ದೆ. ಮತ್ತೆ ಅದು ಬಿಸಿಲಿಗೆಲ್ಲ ಹೋಯ್ತು.
ನಮ್ಮೆಲ್ಲ ಪುತ್ತೂರಿನ ಸ್ನೇಹಿತರಿಗೆ ನಮಸ್ಕಾರಗಳು. ನಾನಿವತ್ತು ಪುತ್ತೂರಿಗೆ ಬಂದಿದ್ದೇನೆ. ತುಂಬ ಜನರು ಪುತ್ತೂರು ಸುಳ್ಯ ಭಾಗದಲ್ಲಿ ನನ್ನ ಚಾನಲ್ ನೋಡೋರಿದ್ದಾರೆ. ಆದರೆ ಈ ಭಾಗದ್ದು ತುಂಬ ಕಡಿಮೆ ವಿಡಿಯೋ ಬಿಟ್ಟಿರುವಂಥದ್ದು. ಕಳೆದ ಬಾರಿ ತುಂಬ ಈ ಭಾಗದ್ದು ಬಿಟ್ಟಿದ್ದೆ. ಹಾಗೆ ಪುತ್ತೂರಿನ ಒಂದಷ್ಟು ವಿಷಯನ ಕವರ್ ಮಾಡೋದಕ್ಕೋಸ್ಕರ ಬಂದಿದ್ದೇನೆ. ಈ ವಿಡಿಯೋ ನಿಮಗೆ ಹೊಸ್ತಲ್ಲ. ಕಳೆದ ಬಾರಿ ಸೋಷಿಯಲ್ ಮೀಡಿಯಾದ ಒಂದು ಸಂಚಲನ ಸೃಷ್ಟಿ ಮಾಡಿತ್ತು. ತನ್ನ ಮನೆಯ ಮೇಲೆ ಸುಮಾರು ಒಂದು ಮೂವತ್ತೈದು ವೆರೈಟಿ ಬೇರೆ ಬೇರೆ ತರಕಾರಿಗಳನ್ನು ಬೆಳೆಸಿರುವಂಥ ಕ್ಷಾತ್ರ ಅವರ ವಿಡಿಯೋ ನೀವು ನೋಡಿರ್ಬೋದು. ಅದೇ ರೀತಿ ಕ್ಷಾತ್ರನ ಮನೆಗೆ ಬಂದಿದ್ದೇನೆ. ವಿವೇಕಾನಂದ ಶಾಲೆ ಪುತ್ತೂರಿನಲ್ಲಿ ಆರನೇ ಕ್ಲಾಸ್ ಓದ್ತಾ ಇದ್ದಾರೆ. ಈ ಭಾಗದಲ್ಲಿ ತುಂಬ ಜನರಿಗೆ ಕೈತೋಟ ಮಾಡಲಿಕ್ಕೆ ಪ್ರೇರಣೆ ಆಗಿರುವಂಥವ್ರು. ಅವರ ವಿಡಿಯೋ ನೋಡಿ, ಮನೆ ಕೈತೋಟವನ್ನು ನೋಡಿ ತುಂಬ ಜನರು ಈ ಭಾಗದಲ್ಲಿ ಕೈತೋಟವನ್ನು ಮಾಡಿದರು. ಹಾಗೆ ಪುತ್ತೂರಿನ ಎಲ್ಲ ಭಾಗದವರು ಯಾರ್ಯಾರು ನೋಡ್ತಿದ್ದೀರಿ, ನೀವೆಲ್ಲರೂ ಕೂಡ ಪುತ್ತೂರಿನ ಯಾವ ಊರವರು ಅಂತೇಳಿ ಕಮೆಂಟ್ ಮಾಡಿ, ಅದೇ ರೀತಿ ನಮಗೆ ಸಪೋರ್ಟ್ ಮಾಡಿ, ಶೇರ್ ಮಾಡಿ. ಕ್ಷಾತ್ರ ಅವರೇ, ನಿಮ್ಮ ಕೈತೋಟವನ್ನು ತೋರಿಸುವಲ್ಲ. ಎಲ್ರಿಗೂ ನಮಸ್ಕಾರ ಹೇಳುವ.
ಇನ್ನು ನಾನು ನೋಡಿರ್ಬೋದು ನಾನು ಕ್ಷಾತ್ರ ಅಂತ. ನನ್ನ ಮೊನ್ನೆ ನಾನು ಒಂದು ವಿಡಿಯೋ ಹಾಕಿದೆ, ಅದನ್ನ ಐದಾರು ಲಕ್ಷ ಜನ ನೋಡಿದ್ರಂತೆ. ಫೇಸ್ಬುಕ್ ಅಲ್ಲಿ ಸಹ ಅಷ್ಟೇ ಜನ ನೋಡಿದ್ದಾರೆ. ನಮ್ಮಲ್ಲಿ ಟೆರೆಸ್ ಕೃಷಿ ಅಂತ ಸಹ ಇಲ್ಲ, ಯಾಕಂದ್ರೆ ಇನ್ನು ಮೇ ಮೇ ಬಂತು, ಇನ್ನು ಏಪ್ರಿಲ್ ಬರ್ತದೆ, ಮೇ ಬರ್ತದೆ, ಇನ್ನು ಬಿಸಿಲಲ್ಲ, ಹಾಗೆ ಫುಲ್ ಇಡೀ ಟೆರೆಸ್ ಎಲ್ಲ ಕರಂಚಿ ಹೋಗ್ತದೆ. ಇನ್ನೊಂದು ನಮ್ಮ ಇನ್ನು ಉಳ್ದದೆಲ್ಲ ನಾವು ನಮ್ಮ ಅಜ್ಜಿ ಮನೆ ಹತ್ರ ಒಂದು ತೋಟ ಉಂಟು ನಮಗೆ, ಒಂದು ಮಣಿಲ ಅಂತ, ಮಣಿಲದ ಆಚೆ ಪುಣಚ, ಅಲ್ಲಿ ಮಾಡಿದೆ ಉಳ್ದದ್ದು. ಕಳೆದ ಸರ್ತಿ ಒಂದು ಮೂವತ್ತು ಬಗೆಯ ತರಕಾರಿ, ಮೂವತ್ತು ಮೂವತ್ತೈದು ಬಗೆಯ ತರಕಾರಿ ಅಂತ ನಾನು ಟೆರೆಸ್ ಅಲ್ಲಿ ಮಾಡಿದ್ದೆ. ಈ ವರ್ಷ ಈ ಸರ್ತಿ ಆ ಇನ್ನು ಬಿಸಿಲು ಬರ್ತದಲ್ಲ, ಮತ್ತೆ ಅದು ಬಿಸಿಲಿಗೆಲ್ಲ ಹೋಯ್ತು. ಹಾಗೆ ಇನ್ನೂ ಸಹ ಬಿಸಿಲು ಬರ್ತದೆ ಅಂತೇಳಿ ನಾವು ಇಲ್ಲಿ ಸೆಲೆಕ್ಟೆಡ್ ಐಟಮ್ಸ್ ಒಂದು ಹತ್ತು ಹದಿನೈದು ಬಗೆಯ ತರಕಾರಿ ಇಲ್ಲಿ ಕೆಳಗೆ ಮಾಡಿದ್ದೇವೆ. ಬದನೆ ಉಂಟು, ನಾಲ್ಕು ತಳಿಯ ಬದನೆ. ಇದು ಗುಳ್ಳ ಬದನೆ ಅಂತ ನೋಡಿ, ನೀವೇ ಕೊಟ್ಟದ್ದು, ದೊಡ್ಡ ದೊಡ್ಡದಾಗಿದೆ. ಇದಕ್ಕೆ ಒಂದೊಂದೂವರೆ ಒಂದೂವರೆ ತಿಂಗಳಾಯ್ತು.
ಹೇಗುಂಟು ರುಚಿ?
ರುಚಿ ಸೂಪರ್ ಉಂಟು.
ಹೌದಾ?
ಹಾ, ಇದು ನೋಡಿ ಪರ್ಪಲ್ ಕಲರ್ ಬದನೆ. ಇದು ಅಲ್ಲಿ ನಾರ್ತಿನವರೆಲ್ಲ ಎಣ್ಣೆ ಬದನೆ ಅಂತ ಮಾಡ್ತಾರೆ, ಎಣ್ಣೆಕಾಯಿ.
ಎಣ್ಣೆಕಾಯಿ ಅಂತ ಹೇಳಿ ಉತ್ತರ ಕರ್ನಾಟಕದವರು ಅಲ್ಲ, ನೀವು ಮಾಡ್ತೀರ ಅದನ್ನು?
ಹಾ ಹಾ, ನಾವು ಮಾಡುದಿಲ್ಲ. ನೋಡಿ, ಇದೆರಡು ಉದ್ದ ಬದನೆ, ಇದರ ದೊಡ್ಡ ದೊಡ್ಡ ಗಿಡ ಆಗ್ತದೆ. ಅದನ್ನ ನೋಡಿ, ಇದು ನೋಡಿ ಒಂದು ಚಿಕ್ಕದಾಗಿದೆ, ಎರಡು ಹಾಕಿದ್ದೇವೆ, ಅದು ತುಂಬಾ ದೊಡ್ಡದಾಗ್ತದಲ್ಲ ಹಾಗೆ.
ಎರಡು ಗಿಡ ಹಾಕಿದ್ದಾರೆ ಇದು.
ನೋಡಿ, ಇದು ಸೋರೆಕಾಯಿ, ದೊಡ್ಡದಾಗಿದೆ ಸ್ವಲ್ಪ ಬಳ್ಳಿ.
ಅಲ್ಲಿ ಹಾಗಲಕಾಯಿ ಸಹ ಉಂಟು.
ಇಲ್ಲಿ ಸೈಡಿಗೆ
ಇದು ಹಾಗಲಕಾಯಿ. ಆಮೇಲೆ ಇದು ಎಲ್ಲರೂ ಹೇಳ್ತಾರೆ ದಕ್ಷಿಣ ಕನ್ನಡ ಸೌತ್ ಕನ್ನಡದಲ್ಲಿ ಮೂಲಂಗಿ ಆಗುದಿಲ್ಲ ಅಂತ.
ಕುಂಬುಡ.
ಇಲ್ಲಿ ನಾವು ಮೂಲಂಗಿ ಹಾಕಿದ್ದೇವೆ. ಆ ನೀವು ಯಾರಾದ್ರೂ ಇದು ಕಾಟು ಬಳ್ಳಿ ಅಂತ ತಿಳ್ಕೊಳ್ಬೇಡಿ, ಇದು ಮೂಲಂಗಿಯದ್ದು ಹೂ. ಯಾರಾದ್ರೂ ನೋಡಿದೀರಾ? ನೋಡಿದ್ರೆ ಕಮೆಂಟ್ ಮಾಡಿ ಆಯ್ತಾ.
ನೋಡಿ ಮೂಲಂಗಿ ಹೂವು, ಅದಕ್ಕೆ ಸಣ್ಣದಾಗಿ ಮುಜಂಟಿ ಬಂದಿದೆ. ಮುಜಂಟಿ ಅಂತ ಹೇಳಿದ್ರೆ ನಮ್ಮ ಭಾಗದ್ದು ಒಂದು ಸಣ್ಣ ಜೇನು, ಅದಕ್ಕೆ ಕನ್ನಡದಲ್ಲಿ ಅಂತ ಹೇಳೋದು ಮುಜಂಟಿಗೆ.
ಜಂಟಿ ಮುಜಂಟಿ ಅಂತ ಹೇಳುದು.
ಮುಜಂಟಿ ಅಂತಾರೆ ಕನ್ನಡದಲ್ಲಿ ಬೇರೆ ಇರ್ಬೋದು.
ಹಾ ಹಾ
ಹಾ, ಹೇಗೆ ನೋಡ ಒಂದು ಮೂಲಂಗಿ ತೆಗಿ ಹೇಗೆ ಬನ್ನಿ ಅಂತ ಒಂದ್ಸಲ ವೀಕ್ಷಕರಿಗೆ ತೋರಿಸುವ. ದಪ್ಪ ದಪ್ಪ ಮೂಲಂಗಿ ಆಗಿದೆ.
ಮೂಲಂಗಿ ಭಾರಿ ರುಚಿ ಆಗ್ತದೆ ತಿನ್ಲಿಕ್ಕೆ. ನಾವು ಅವತ್ತು ಅಜ್ಜ ಕಾರ್ಯಕ್ರಮದಲ್ಲಿ ಸಹ ಫುಲ್ ಬೀಜ ಹಚ್ಚಿ ಹಂಚಿದ್ದೆವು. ಅವರೆಲ್ಲ ಸಹ ಹೇಳ್ತಿದ್ದಾರೆ ಈಗ ಚಂದಾಗಿದೆ ಚಂದಾಗಿದೆ ಅಂತ.
ಹೌದಾ?
ಹಾ ಹೌದು
ಗಿಡ ಕೊಟ್ಟದಾಗ್ಲಿಕ್ಕೆ ಶುರು ಆಗಿದೆ ಅಂತೆ. ನಾನು ರಮೇಶಣ್ಣ ಒಂದು ವಿಡಿಯೋ ಹಾಕಿದ್ದೆ, ರಮೇಶಣ್ಣ ತೋರಿಸಿದ್ರು ನೀವು ಕೊಟ್ಟ ಟೊಮೆಟೊ ಅಲ್ಲಿ ಆಗ್ಲಿಕ್ಕೆ ಪ್ರಾರಂಭ ಆಗಿದೆ.
ಹೌದು ಹಾ ಹೌದು, ರುಚಿ ಸೂಪರ್ ಅಂದ್ರೆ ಸೂಪರ್, ನೆಕ್ಸ್ಟ್ ಕ್ಲಾಸ್. ಇದು ಜೀರಿಗೆ ಮೆಣಸು ಅಂತ. ನಮ್ಮಲ್ಲಿ ಮೆಣಸು ತುಂಬಾ ಆಗ್ತದೆ. ಈಗ ಹೇಳ್ತಾರೆ ಮೆಣಸು ರೇಟ್ ಅಬೋ ರೇಟ್ ರೇಟ್ ಅಂತ. ಇಲ್ಲಿ ರೇಟ್ ಇಲ್ಲ, ನಮಗೆ ಖರ್ಚಿಲ್ಲ. ಅದಕ್ಕೆ ನೋಡಿ ನಾನು ಗೊಬ್ಬರ ಕೂಡ ಹಾಕ್ಲಿಲ್ಲ, ಖಾಲಿ ಮಣ್ಣಲ್ಲಿ ಒಂದು ಗೋಣಿಯಲ್ಲಿ ಹಾಕಿದ್ದು. ಇದು ಹಾ ಇದಕ್ಕೆ ಹಾ ಗಾಂಧಾರಿ ಮುಂಚಿ ಅಂತ ಸಹ ಹೇಳ್ತೇವೆ ತುಳುವಲ್ಲಿ.
ಜೀರಿಗೆ ಮೆಣಸು ಆಗ್ತದಲ್ಲ, ಗೊಬ್ಬರ ಇಲ್ಲದೆ. ಹಾ ನೋಡಿ, ಇದು ಹಳ್ಳಿದ್ದಲ್ಲ, ಇದು ಲೋಕಲ್ ವೆರೈಟಿ ಅಲ್ಲ, ಇದು ಸ್ವಲ್ಪ ದೊಡ್ಡದಾಗ್ತದೆ ಇದು. ಇದರಲ್ಲಿ ಒಳ್ಳೆ ಹಣ್ಣಾಗಿದೆ ನೋಡಿ, ಗಾಂಧಾರಿ ಮೆಣಸು. ನೀವ್ಯಾರಾದ್ರೂ ಇಲ್ಲಾದ್ರೂ ಸಿಕ್ಕಿದ್ರೆ ಒಳ್ಳೆ ತಿನ್ಲಿ ಅಲ್ಲ, ಸಿಹಿ ಸಿಹಿ ಆಗ್ತದೆ.
ಹೌದು, ಎಲ್ಲ ತರಕಾರಿ ಮಾಡಿ ಲಾಸ್ಟಿಗೆ ಟೊಮೆಟೊ ಇಲ್ಲಿ ಒಂದು ಆಗುದಿಲ್ಲ ಅಂತೇಳಿ ಪೇಟೆನ ತರ್ತಾರೆ. ಆದ್ರೆ ನಾವಿಲ್ಲಿ ಟೊಮೆಟೊ ಸಹ ಮಾಡಿದ್ದೇವೆ.
ಎಷ್ಟು ಗಿಡ ಹಾಕಿದಿರಿ?
ಇದ್ರಲ್ಲಿ ಮೂರು.
ನೂರ?
ಹಾ ಹಾ ತುಂಬಾ ಆಗಿದೆ.
ತುಂಬಾ ಟೊಮೆಟೊ ಆಗಿದೆ ಅದರಲ್ಲಿ. ಕೊಯ್ದ್ರಾ?
ಹಾ ನೀವು ಕಳೆದ ಬಾರಿ ನೋಡಿರ್ಬೋದು, ಫುಲ್ ಟೆರೆಸ್ ಅಲ್ಲಿ ಇತ್ತು. ಸರ್ತಿ ಅಷ್ಟು ಇಲ್ಲ ಸರ್ತಿ.
ನೋಡಿ, ಕಳೆದ ಬಾರಿ ಇಲ್ಲೆಲ್ಲ ಬೇರೆ ಬೇರೆ ತರಕಾರಿಗಳನ್ನು ಹಾಕಿದ್ರು. ಇಲ್ಲಿ ಸ್ವಲ್ಪ ಬಿಸಿ ಬಂತು, ಮೇ ಟೈಮಲ್ಲಿ ಸ್ವಲ್ಪ ಕರಂಚಿತ್ತು, ಅದಕ್ಕೆ ಹಾಕ್ಲಿಲ್ಲ ಅವರು. ಎಷ್ಟು ಬೇಕು ಅಷ್ಟನ್ನೇ ಹಾಕಿದ್ದಾರೆ.
ಹ್ಮ್ ಹೌದು, ಇದು ಕೆಂಪು ಬೆಂಡೆ,
ಇನ್ನೂರು ಲೀಟರ್ ಡ್ರಮ್ಗಳನ್ನು ಕಟ್ ಮಾಡಿ ನೋಡಿ, ಇಲ್ಲಿ ಮಾವಿನದ್ದು, ಇದು ಅಂಬಟೆದು, ಆಲ್ ಸೀಸನ್ ಅಂಬಟೆ.
ಅಂಬಟೆ.
ಇದರ ಯಾರು ಬೇಕಾದ್ರೂ ತಗೋಬಹುದು, ಇದರಲ್ಲಿ ಸೀಡ್ ಇರುವುದಿಲ್ಲ.
ನೋಡಿ, ಇದು ಬುಗುರಿಕಾಯಿ, ಇದು ಚಂದ ಆಗ್ತದೆ.
ನೋಡಿ, ಮುಗುರೆಕಾಯಿಯನ್ನು ಕೂಡ ಇಲ್ಲಿ ಡ್ರಮ್ ಅಲ್ಲಿ ಹಾಕಿದ್ದಾರೆ.
ಸೊ ನೀವು ನೋಡಿ ಇಲ್ಲಿ ನಾವಿಲ್ಲಿ ಒಂದು ಇದು ಹಾಕಿದ್ದೇವೆ ಪೇರಳೆ, ಅದರಲ್ಲಿ ಆಗಿದೆ ಚಿಕ್ಕ ಡ್ರಮ್ ಇದು.
ಹಾ,
ಮತ್ತೆ ಇಲ್ಲಿ ಪೇರಳೆ, ಅದು ಸಹ ಅದೇ ಚಿಕ್ಕ ಡ್ರಮ್ ಅಲ್ಲಿ.
ಇಲ್ಲಿ ಇಲ್ಲಿ ಪೇರಳೆ ಹಾಕಿದ್ದಾರೆ ಅಲ್ಲ, ಇಲ್ಲಿಯೂ ಪೇರಳೆ ಹಾಕಿದಿರಿ.
ಓ ಹೌದು.
ಹ್ಮ್
ಮತ್ತೆ ಇಲ್ಲಿ ಮಾವು, ಇಲ್ಲಿ ಚಿಕ್ಕ ಚಿಕ್ಕ ಮಾವು ಆಗಿದೆ, ಇನ್ನಾಗ್ತದೆ.
ಹಾ, ಅಲ್ಲೊಂದಾಗಿದೆ
ಹಾ ಇಲ್ಲಿ ಇದು ಸಹ ಮಾವಿನ, ಅಲ್ಲಿ ದೊಡ್ಡದಾಗಿದೆ ಸ್ವಲ್ಪ.
ನೋಡಿ ಸ್ನೇಹಿತರೆ, ಇಲ್ಲೊಂದು ಮಾವಾಗಿದೆ
ಇದು ಸಹ ಮಾವಿನ ಗಿಡ
ನೋಡಿ. ಇದು ನೆರಳಾಗ್ಲಿ ಅಂತೇಳಿ ಕುಂಬಳಕಾಯಿ ಬಿಟ್ಟಿದ್ದಾರೆ. ಬೂದು ಕುಂಬಳಕಾಯಿ ಕೂಡ ಆಗ್ತದೆ.
ಆಗ್ತದೆ. ನೋಡಿ, ಇದು ಹರಿ ಹಾಕಿದ್ದೇವೆ ಫುಲ್.
ಕಾಂಪೌಂಡ್ ಸೈಡಲ್ಲಿ
ಹ್ಮ್ ಇನ್ನೊಂದು ಚಿಕ್ಕ ಕಾಂಪೌಂಡ್ ಕಟ್ಟಿದ್ರೆ ಸೀದಾ ಫುಲ್.
ಅಲ್ಲ
ಇಲ್ಲಿ ಒಳ್ಳೆ ಮೆಣಸು ಸಹ ಹಾಕಿದ್ದೇವೆ
ಹಾ ಮಲ್ಲಿಗೆಯನ್ನು ಕೂಡ ಹಾಕಿದ್ದಾರೆ. ಗ್ರೋ ಬ್ಯಾಗ್ ನಲ್ಲಿ ಹಾಕಿರುವಂತದ್ದು ನೋಡಿ,
ನೋಡಿ. ಇದು ಮರ ಮಲ್ಲಿಗೆ. ನಮ್ಮ ಅಮ್ಮ ಕಟ್ಟಿ ಅಮ್ಮ ಅಕ್ಕ ದೇವರಿಗೆಲ್ಲ ಇಡ್ತಾರೆ.
ಮರ ಮಲ್ಲಿಗೆ ತುಂಬಾ ಹಣ್ಣುಗಳನ್ನು ಬೆಳೆದಿದ್ದಾರೆ. ಆದರೆ ಒಂದು ಹಣ್ಣು ಹಲಸಿನನ್ನು ನಿಮಗೆ ನಾವು ತೋರಿಸ್ತೇವೆ.
ತರಕಾರಿಯೊಟ್ಟಿಗೆ ಈಗ ಹಣ್ಣನ್ನು ಸಹ ನಾವು ಹಾಕಿದ್ದೇವೆ. ಇದರಲ್ಲಿ ಒಂದು ಜಾಕ್ ಅನಿಲ್ ಅಂತ ಒಬ್ರಿದ್ದಾರೆ, ಅವರಿಂದ ತಂದದ್ದು ಹಲಸಿನ ಹಣ್ಣಿನ ಗಿಡ ನೋಡಿ. ಇದರಲ್ಲಿ ಆಗಿದೆ. ಇದರಲ್ಲಿ ಒಂದು ಒಂದು ಅಷ್ಟೇ, ಒಂದು ಒಂದೂವರೆ ವರ್ಷ ಆಗಿದೆ ಅಷ್ಟೇ.
ನೋಡಿ, ಜಾಕನಿಲ್ಲವರ ಬಗ್ಗೆ ನಮ್ಮ ಚಾನಲ್ ಒಂದು ಮುಂದಕ್ಕೆ ಒಂದು ವಿಡಿಯೋ ಬರ್ತದೆ, ಆಗ ನೀವು ಅದನ್ನು ನೋಡಬಹುದು. ಕ್ಷಾತ್ರವರ ಮನೆಯಲ್ಲಿ ಒಂದು ಹತ್ತು ಹದಿನೈದು ವೆರೈಟಿಯ ಹಣ್ಣು ತರಕಾರಿಗಳನ್ನು ತೋರಿಸಿದ್ರು ನಮಗೆಲ್ಲರೂ ಕೂಡ. ಕಳೆದ ಬಾರಿ ನಾನು ವಿಡಿಯೋ ಅವ್ರದ್ದು ಬಿಟ್ಟ ಸಂದರ್ಭದಲ್ಲಿ ಕೆಲವರು ಹೇಳಿದರು, ಅವನಿಗೆ ಮನೆಯಲ್ಲಿ ಸಪೋರ್ಟ್ ಮಾಡ್ತಾರೆ, ಅವರು ಮಾಡ್ತಾ ಇರುವಂಥದ್ದು, ಈ ವಿವರಣೆ ಕೊಡ್ತಿರೋದು ಮಾತ್ರ ಅಂತೇಳಿ. ಅವರವ್ರ ಮನೆಯಲ್ಲಿ ಸಪೋರ್ಟ್ ಮಾಡದೆ ಇನ್ಯಾರು ಬೇರೆಯವ್ರ ಮನೆಯಲ್ಲಿ ಸಪೋರ್ಟ್ ಮಾಡಿ ನಿರೀಕ್ಷೆ ಮಾಡ್ಲಿಕ್ಕೆ ಆಗ್ತದ? ಒಳ್ಳೆ ಕೆಲಸಕ್ಕೆ ಸಪೋರ್ಟ್ ಮಾಡೋದು ಎಲ್ಲರ ಕರ್ತವ್ಯ. ಅವ್ರ ಮನೆಯಲ್ಲಿ ಸಪೋರ್ಟ್ ಮಾಡ್ತಾರೆ, ಅವರೆಲ್ಲ ಒಟ್ಟು ಸೇರಿ ಕೈತೋಟ ಮಾಡುವಂಥದ್ದು. ಯಾಕೆ ಅವ್ರದ್ದೇ ಸಂದರ್ಶನ ಮಾಡೋದು ಅಂತ ಕ್ಷಾತ್ರ ಒಂದು. ಎಷ್ಟೋ ಜನ ಮಕ್ಕಳಿದ್ದಾರೆ ನಮ್ಮಲ್ಲಿ, ಎಷ್ಟೋ ಜನ ಆಟ ಆಡ್ಕೊಂಡು, ಮೊಬೈಲ್ ನೋಡ್ಕೊಂಡು, ಪಬ್ಜಿ ಆಡ್ಕೊಂಡು, ಕ್ರಿಕೆಟ್ ಆಡ್ಕೊಂಡು ತಿರುಗಾಡ್ದಿರ್ತಾರೆ. ಅವರಿಗೂ ಕೂಡ ಈ ರೀತಿ ಒಂದು ಅವೇರ್ನೆಸ್ ಕ್ರಿಯೇಟ್ ಆಗಲಿ. ನೀವು ಯಾರ್ಯಾರು ನೋಡ್ತಿದ್ದೀರಿ, ಫಸ್ಟ್ ನಿಮ್ಮ ಮಕ್ಕಳಿಗೆ ತೋರಿಸಿ ಇದನ್ನು, ಈ ಚಾನಲ್, ಈ ವಿಡಿಯೋ ನಿಮ್ಮ ಸ್ಕೂಲ್ಗಳಿಗೆ, ಬೇರೆ ಬೇರೆ ಗ್ರೂಪ್ಗಳಿಗೆ ಇದನ್ನು ವೈರಲ್ ಮಾಡಿ. ಆಗ ಅದರಿಂದ ಪ್ರೇರಣೆ ಪಡೆದು ಒಂದು ಹತ್ತು ಜನರಲ್ಲಿ ಒಂದು ನಾಲ್ಕು ಜನ ಆದರೂ ಇದನ್ನು ಮಾಡ್ಲಿಕ್ಕೆ ಶುರು ಮಾಡಿದಾಗ ಇನ್ಯಾವುದೋ ಫೋನ್ ಇಟ್ಕೊಳ್ಳುವಂಥದ್ದು, ಇನ್ನೇನೋ ಟೈಮ್ ವೇಸ್ಟ್ ಮಾಡುವಂಥದ್ದು ಇದೆಲ್ಲ ತಪ್ಪಿ ಹೋಗ್ತದೆ. ಈ ರೀತಿಯ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡೋದಕ್ಕೋಸ್ಕರ ಈ ರೀತಿಯ ಸ್ಪೆಷಲ್ ಸ್ಪೆಷಲ್ ವಿಡಿಯೋಗಳನ್ನು ಮಾಡುವಂಥದ್ದು. ಪುತ್ತೂರು ಭಾಗದಲ್ಲಿ ಇನ್ನು ಬೇರೆ ಯಾರಾದರೂ ಸಂಗತಿಗಳು, ಕೃಷಿಯ ವಿಶೇಷತೆಗಳು, ಕೃಷಿಯ ಪ್ರಕಾರಗಳು, ಕೈತೋಟ ಇದು ಯಾವುದಿದ್ರು ಕೂಡ ನನಗೆ ಕಮೆಂಟ್ ಮಾಡಿ. ನನ್ನ ನಂಬರ್ ಇದೆ, ಅದಕ್ಕೆ ವಾಟ್ಸಪ್ ಮಾಡಿ. ನಾನು ನಿಮಗೆ ಖಂಡಿತವಾಗಿ ತೋರಿಸಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಯಾಕಂದರೆ ನಾನು ಮೊನ್ನೆಲ್ಲ ಉಡುಪಿ ಭಾಗದ್ದು ತೋರಿಸಿದೆ, ಅದೆಲ್ಲವೂ ಕೂಡ ಈ ರೀತಿ ಕನ್ವಿನ್ಸ್ ಆಗಿ ಯೂಟ್ಯೂಬ್ ನೋಡಿ ಅವರು ಕಾಂಟ್ಯಾಕ್ಟ್ ಆಗಿರೋದು, ನನಗೆ ಯಾರೂ ಪರಿಚಯ ಇಲ್ಲ. ಅದೇ ರೀತಿ ಈ ಭಾಗದಲ್ಲಿ ಯಾರಾದಿದ್ದರೆ ನೀವೆಲ್ಲ ಕಮೆಂಟ್ ಮಾಡ್ತೀರಿ ಅಂದ್ಕೊಂಡಿದ್ದೆ ಪುತ್ತೂರು ಭಾಗದವರು.
ನಮಸ್ಕಾರ. ಇದು ಎಲ್ಲರೂ ಸಹ ಸಾವಯವ ಕೃಷಿ ಮಾಡಿ, ಮತ್ತೆ ಸಾವಯವ ತಿನ್ನಿ. ಎಲ್ಲಿಯೋ ತರಕಾರಿ ಪೇಟೆಗೆ ಹೋಗಿ ತರಕಾರಿ ತಂದು ವಿಷ ತಂದು ತಿನ್ನಬೇಡಿ, ಮನೆಯಲ್ಲೇ ಮಾಡಿ ಅಂತ ನನ್ನ ಅನಿಸಿಕೆ. ಎಲ್ಲರೂ ಎಂತಾದ್ರೂ ಇದ್ರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ತೀರಲ್ಲ.